ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಹಳಿಯಾಳದಲ್ಲಿ ಮೊದಲ ಬಾರಿಗೆ ಗಾನಯೋಗಿ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳ 111ನೇ ಜಯಂತಿ ಆಚರಣೆ. ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳದ ಲಯನ್ಸ್ ಕ್ಲಬ್ ಭವನದಲ್ಲಿ ದಿನಾಂಕ 4-3-2024ರ ಸಂಜೆ ನಡೆದ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಸೇವಾ ಸಮಿತಿ ವತಿಯಿಂದ ಗಾನಯೋಗಿ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳ 111ನೇ ಜಯಂತಿ ಕಲಾ ವಿಕಾಸ ದಿನಾಚರಣೆ ಹಾಗೂ ಉಪನ್ಯಾಸ, ಕವಿಗೋಷ್ಠಿ ಮತ್ತು ಭಕ್ತಿ ಸಂಗೀತ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದ ಆಯೋಜಕರಾದ ಬಸವರಾಜ್ ಹಡ್ಪದ್ ಹಾಗೂ ಸುಮಾ ಹಡ್ಪದ್ ದಂಪತಿ ಆಯೋಜನೆ ಮಾಡಲಾದ ಈ ಕಾರ್ಯಕ್ರಮದಲ್ಲಿ ಶಿಕ್ಷಕರು, ಸಂಗೀತ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿ ನಡೆದ ಈ ಸಮಾರಂಭದಲ್ಲಿ ಶಿಕ್ಷಕರಿಂದ ಕವಿಗೋಷ್ಠಿ, ಕವಿವಾಚನ, ಮಕ್ಕಳಿಂದ ನೃತ್ಯ ಗಾಯನ ಹಾಗೂ ಅಕ್ಕನ ಬಳಗದ ವತಿಯಿಂದ ಸಂಗೀತ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹಿರಿಯ ನಾಗರಿಕರ ವೇದಿಕೆಯ ಜೆಡಿ ಗಂಗಾಧರ್, ನಿವೃತ್ತ ಉಪನ್ಯಾಸಕರಾದ ಎಸ್ಜಿ ಕಡೆಮನಿ, ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಮಹೇಶ್ ಮಿಂಡೋಳ್ಕರ್, ಶರಣ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಶಿವು ದೇಸಾಯಿ, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಾ ಅಧ್ಯಕ್ಷರಾದ ಸುಮಂಗಲ ಅಂಗಡಿ, ನೃತ್ಯ ಶಾಲೆಯ ಶಿಕ್ಷಕಿಯಾದ ಪಲ್ಲವಿ ಯರಗಟ್ಟಿ ಹಾಗೂ ಕಲಾಸಕ್ತರು, ಸಂಗೀತ ಪ್ರಿಯರು ಉಪಸ್ಥಿತರಿದ್ದರು.
ಮುನಿಸಬೇಡ, ಇದಿರು ಅಳೆಯಲು ಬೇಡ, ಮುನಿಯಬೇಡ, ಅಣ್ಣರಿಗೆ ಅಸಹ್ಯ ಪಡಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ನಡೆಸುವ ಪರಿ.
ತನ್ನ ಮುದ್ದು ಕಂಠದಿಂದ.
ಗುಣವೇ ಶೃಂಗಾರ, ನಮ್ಮ ಕೂಡಲ ಸಂಗನ ಶರಣರಿಗೆ ನಸಗ ಬುದ್ಧಿಯ ಶೃಂಗಾರ.
ನಾವೆಲ್ಲ ಇವತ್ತು ಅವರನ್ನು ನೆನೆಸುವಂಥ ಒಂದು ಸನ್ನಿವೇಶವನ್ನು ಸೃಷ್ಟಿ ಮಾಡಿ ಹೋಗಿದ್ದಾರೆ. ಅವರು ಅಮರರಾಗಿದ್ದಾರೆ. ಅವರನ್ನು ನಾವೆಲ್ಲ ನೆನೀತೇವೆ. ದೇವರು ನಮ್ಮ ಅವರು ಅಂಗವೈಕಲ್ಯರಾಗಿ ಅಷ್ಟೆಲ್ಲ ಸಾಧಿಸಿದರು. ಒಂದು ನಮಗೆ ಒಳ್ಳೆಯ ಒಂದು ಉದ್ದೇಶವನ್ನು ಬಿಟ್ಟು ಹೋಗಿದ್ದಾರೆ. ಅವರ ಜೀವನ ಒಂದು ನಿದರ್ಶನವಾಗಿದೆ. ನಮಗೆ ದೇವರು ಎಲ್ಲವನ್ನೂ ಕೊಟ್ಟು ನಾವು ಏನೂ ಮಾಡದೇ ಇದ್ದರೆ ಬಹುಶಃ ಭೂಮಿಯ ಮೇಲೆ ಭಾರ ಅಂತ
ಸಹ ಅನಿಸ್ತಾ ಇರ್ಬೋದು, ಕಣ್ಣು ಕಾಣದೇ ಇರೋರು ಹೇಗೆ ಬರೀತಾರೆ ಅಂತ. ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಬ್ರೈಲ್ ಲಿಪಿ ಅಂತ ಇರ್ತದೆ. ಅದರಿಂದಾಗಿ ಅವರು ಸಹ ಸಾಹಿತ್ಯವನ್ನ ರಚಿಸಿದ್ರು. ಒಂದು ಭಾಷೆ ಅಲ್ಲ, ಪುಟ್ಟರಾಜ ಗವಾಯಿಗಳನ್ನ ನಾವು ತ್ರಿಭಾಷಾ ಪಂಡಿತರು ಅಂತ ಕರಿತೇವೆ. ಕನ್ನಡ, ಸಂಸ್ಕೃತ, ಹಿಂದಿಯಲ್ಲೂ ಸಹ ದೊಡ್ಡ ಗ್ರಂಥಗಳನ್ನು ಬರೆದು ರಾಷ್ಟ್ರಪತಿಗಳಿಂದ ಅವರು ಪದ್ಮವಿಭೂಷಣ ಪ್ರಶಸ್ತಿಯನ್ನ ಪಡೆದಿದ್ದಾರೆ.
ನಮ್ಮ ತವ್ರ ಮನೆಯಿಂದ ಆ ಕಡೆಯಿಂದ ಅದೆಲ್ಲ ಹೊಲ ಎಲ್ಲ ಕೊಟ್ಟಿದ್ದು, ಆಸ್ತಿ ಎಲ್ಲ ಕೊಟ್ಟಿದ್ದು ನಮ್ಮ ತವ್ರ ಮನೆ ಕಡೆಯಿಂದ ಅನ್ನೋದು ಇಲ್ಲಿ ಈ ಸಂದರ್ಭದಲ್ಲಿ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಪುಟ್ಟಜ್ಜರಿಗೆ ಮತ್ತು ನಮ್ಮ ತಾಲೂಕಿಗೆ ಸಂಬಂಧ ಐತೋ ಇಲ್ಲ ಅನ್ನುವಂಥ ಒಂದು ವಿಚಾರವನ್ನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಸುಮಾ ಹಡಪದವರು ಈಗ ಒಂದು ಪುಟ್ಟರಾಜ ಸೇವಾ ಸಮಿತಿಯನ್ನು ಮಾಡಿ ಅದರಿಂದ ಅವರು ನಮ್ಮ ಸಂಗೀತ ಕ್ಷೇತ್ರದವ್ರು ಬಹಳಷ್ಟು ದೊಡ್ಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಬ್ಬರು ಕಷ್ಟಪಡೋದು, ಅವರಿಬ್ಬರಿಗೂ ಬರುವಂಥ ಒಂದು ಸನ್ಮಾನಗಳನ್ನು ನೋಡ್ಬಿಟ್ರೆ ನಮಗೆ ಬಹಳಷ್ಟು ಖುಷಿ ಆಗ್ತದೆ.
ಅಲ್ಲಿ ಸಂಗೀತವನ್ನು ಕಲಿತಾ ಇದ್ದಾರೆ. ಜೀವನವನ್ನು ಹಾಳು ಮಾಡಿಕೊಂಡವ್ರ ಬಗ್ಗೆ ಒಂದು ಉದಾಹರಣೆ ಕೊಡೋದಿದ್ರೆ, ಮಿರ್ಜಾ ಗಾಲಿಬ್ ಅನ್ನೋ ಅವನ ಹೆಸರು ನೀವು ಕೇಳಿದ್ದೀರಿ. ಮಿರ್ಜಾ ಗಾಲಿಬ್ ಒಬ್ಬ ಶಾಯರಿದ್ದ. ಅವ ಅದ್ರ ಬೆನ್ನತ್ತಿ ಕೆಲವೊಂದು ದುಶ್ಚಟಗಳಿಗೆ ಒಳಗಾಗಿ ತನ್ನ ಪತ್ನಿಯನ್ನ, ಆಸ್ತಿ ಪಾಸ್ತಿಯನ್ನ ಎಲ್ಲವನ್ನು ಕಳೆದುಕೊಂಡ. ಎಷ್ಟು ಕಳೆದುಕೊಂಡ ಅಂತಂದ್ರೆ, ಅವನೇ ಒಂದು ಕಡೆ ಬರೆದಿಟ್ಟಾನ, ಏನು ಅಂದ್ರೆ, ಪ್ರಪಂಚದ ಜನರೆಲ್ಲ ರೊಟ್ಟಿ ತಿಂದು ಜೀವನವನ್ನು ನಡೆಸ್ತಾರೆ, ನಾನು ನನ್ನ ಅಂಗಿನೇ ತಿಂದು ಜೀವನವನ್ನು ನಡೆಸ್ತೀನಿ ಅಂತ. ಅರ್ಥ ಏನು ಅಂತಂದ್ರೆ,
ಶುದ್ಧ ಮನಕ್ಕೆ ಬೇಕು ಶಕ್ತಿ, ವ್ಯಕ್ತಿ ವ್ಯಕ್ತಿತ್ವದ ಕಚ್ಚಾಟದಲ್ಲಿ ದೈವವ ಮರೆವ ಶಕ್ತಿ, ವ್ಯಕ್ತಿ ವ್ಯಕ್ತಿತ್ವದ ಕಚ್ಚಾಟದಲ್ಲಿ ದೈವವ ಮೆರೆವ ಶಕ್ತಿ, ಆಡಂಬರಕ್ಕೆ ಅಣಿಯಾಗಿ ಪ್ರಚಾರ ಪಡೆಯುವ ಯುಕ್ತಿ, ಆಡಂಬರಕ್ಕೆ ಅಣಿಯಾಗಿ ಪ್ರಚಾರ ಪಡೆಯುವ ಯುಕ್ತಿ, ಕಾಯಕದಿ ದೇವನ ಅನುಗ್ರಹವೆಂಬ ಸೂಕ್ತಿ, ಕಾಯಕದಿ ದೇವನ ಅನುಗ್ರಹವೇ ಎಂಬ ಸೂಕ್ತಿ, ಉಪ್ಪು ತಿಂದವ ನೀರು ಕುಡಿಯಲೇಬೇಕೆನ್ನುವ ನೀತಿ, ಉಪ್ಪು ತಿಂದವ ನೀರನ್ನು ಕುಡಿಯಲೇಬೇಕೆನ್ನುವ ಯುಕ್ತಿ, ಕೊನೆಯಿಲ್ಲದ ಅಹಂಕಾರದಿ ಮಣ್ಣು ಮುಕ್ಕುವ ರೀತಿ, ಉಪ್ಪು ತಿಂದವ ನೀರು ಕುಡಿಯಲೇಬೇಕೆನ್ನುವ ನೀತಿ, ಕೊನೆಯಿಲ್ಲದ ಅಹಂಕಾರದಿ ಮಣ್ಣು ಮುಕ್ಕುವ ರೀತಿ.
ಯೋಗಿಯ ಅಮೃತ ಪಾನ ಝೇಂಕಾರ ತಂಬುರಿ ನುಡಿ ನಮನ, ಸರಿಗಮಪ ಎಂಬ ಪಂಚಾಕ್ಷರ ತನ್ನ ಗುಂಗೂರು ನಾದಕ್ಕೆ ನಮ್ಮೆಲ್ಲರ ನನ್ನ ಗುಂಗೂರು.
ಏನು ಇಲ್ಲ, ನಾವು ಆರ್ಡರ್ ಮಾಡಿದ್ದೆ. ನಿನ್ನ ಫೋಟೋ ತೆಗೆದು ನಾನು ಕಳಿಸ್ತೇನೆ. ಪಿಜ್ಜಾ ಪಲ್ಯ ನಮ್ದಕ್ಕೊಂದು ತಾಯಿ ಬಗ್ಗೆ ರೆಸಿಪಿ ತೋರಿಸುವ. ಇಬ್ಬರು ಒಂದು ತಗೊಂಡ್ರೆ ಇಬ್ಬರು.